ನಮಸ್ಕಾರ ರೈತ ಬಾಂಧವರೇ, ಪ್ರತಿ ಸಲದ ಹಾಗೆ ಮುಂಗಾರು ಪೂರ್ವ ಸಮಯ ಅಂದರೆ ಮೇ ಜೂನ್ ತಿಂಗಳಲ್ಲಿ ಅಡಕೆ ತೋಟಕ್ಕೆ ಶುದ್ಧ ಬೇವಿನ ಪುಡಿ, ಸಾವಯವ ಗೊಬ್ಬರ ಹಾಗೂ ಕಾಳು ಗೊಬ್ಬರ ಇದರ ಜೊತೆಗೆ ಲಘು ಪೋಷಕಾಂಶಗಳ ಮಿಶ್ರಣವನ್ನು ಚೆನ್ನಾಗಿ ಬೆರೆಸಿಕೊಳ್ಳುತ್ತಿರುವುದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು ಬೇವಿನ ಪುಡಿ, ಸಾವಯವ ಗೊಬ್ಬರ ಹಾಗೂ ಲಘು ಪೋಷಕಾಂಶಗಳ ಮಿಶ್ರಣವದು. ಸೊ ಈ ಮಿಶ್ರಣವನ್ನು ನಂತರದಲ್ಲಿ ಪ್ರತಿ ಅಡಕೆ ಗಿಡಗಳಿಗೆ ಒಂದರಿಂದ ಎರಡು ಕೆ ಜಿ ಪ್ರಮಾಣದಲ್ಲಿ ಕೊಡುವುದರಿಂದ ಅಡಕೆ ತೋಟದಲ್ಲಿ ಅಡಕೆ ಮರಗಳಿಗೆ ಗಿಡಗಳಿಗೆ ಬರುವಂತಹ ರೋಗಗಳನ್ನು ನಿಯಂತ್ರಿಸಿಕೊಂಡು ಜೊತೆಗೆ ಮಣ್ಣನ್ನು ಫಲವತ್ತ ಫಲವತ್ತಾಗಿ ಮಾರ್ಪಡಿಸಿಕೊಂಡು ಉತ್ತಮ ಇಳುವರಿಯನ್ನು ಪಡೆಯಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.